ಜಸ್ಟ್ ಫ್ಲಾಟ್ ಮಾಡ್ತೀನಿ, ಜಸ್ಟ್ ಇಡ್ತೀನಿ ಸರ್, ಜಸ್ಟ್ ಪ್ರೆಸ್ ಮಾಡಿ ಆಫ್ ಮಾಡ್ತೀನಿ ಅಷ್ಟೇ. ಈವನ್ ಫಿಲ್ಲಿಂಗ್ ಸರ್. ನೋಡಿ ಸರ್, ಈಗ ನಾವು ಮಾಡಿ ತೋರಿಸೋದು ಚಪಾತಿ ಮಾಡಿದ್ದೀನಿ, ಆಮ್ಲೆಟ್ ಮಾಡಿದ್ದೀನಿ, ಹಪ್ಪಳ ಸುಡಿದ್ದೀನಿ, ಬ್ರೆಡ್ ಟೋಸ್ಟು, ಅಕ್ಕಿ ರೊಟ್ಟಿ ಆಗಿದೆ, ಆಲೂ ಪರೋಟ ಮಾಡಿದ್ದೀನಿ, ಆ ಥರ ನಿಮಗೆ ಫಿಶ್ ಫ್ರೈ ಮಾಡಿದ್ದೀನಿ, ಚಪಾತಿ, ಪರೋಟ, ದೋಸೆ, ಹೋಳಿ ಒಬ್ಬಟ್ಟು, ಬ್ರೆಡ್ ಟೋಸ್ಟು, ಬ್ರೆಡ್ ಸ್ಯಾಂಡ್ವಿಚ್ಚು, ಈ ಥರ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ನಿಮಗೆ ಆಗುತ್ತೆ ಇದರಲ್ಲಿ. ಸೊ ನಾವು ಇದರಲ್ಲಿ ಎಲ್ಲ ಏನೇನು ಆಗುತ್ತೆ ಎಲ್ಲ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಫುಲ್ ನೋಡಿ, ಆಮೇಲೆ ಇದನ್ನು ಬೈ ಮಾಡ್ಬೋದು. ಇನ್ನೊಂದು, ಈಗ ಲಾಸ್ಟ್ ಟೈಮ್ ಇದು ವೀಡಿಯೋ ಮಾಡುವಾಗ ಎಲ್ಲ ತುಂಬ ಜನ ಕ್ವಶನ್ ಏನಂದರೆ, ಇದಕ್ಕೆ ಇದು ನೋಡಿ, ಇದು ಹಳೆ ಪ್ರಾಡಕ್ಟ್ ಅಲ್ವಾ, ಇದು ಹಳೆ ಪ್ರಾಡಕ್ಟ್ ಅಲ್ಲ, ಹಳೆ ಪ್ರಾಡಕ್ಟ್ ಅಲ್ಲ ಸರಿ, ಇದು ಹೊಸ ಪ್ರಾಡಕ್ಟು. ಹಳೆ ಪ್ರಾಡಕ್ಟು ನಿಮಗೆ ಚಪಾತಿ ಮೇಕರ್ ತುಂಬ ಜನ ತಗೊಂಡಿರ್ತೀರ. ಚಪಾತಿ ಮೇಕರ್ ಅಂದ್ಬಿಟ್ಟು ನಿಮಗೆ ಆನ್ಲೈನಲ್ಲ ಟೆಲಿಶಾಪಿಂಗ್ ಪ್ರಾಡಕ್ಟು ಇಲ್ಲ ಎಲ್ಲ ಅಂಗಡಿನ ತೊಗೊಂಡಿರ್ತಾರೆ. ಇದು ಈ ಥರ ಬರ್ತದೆ ನಿಮಗೆ. ಇದು ಬಂದು ಒಂದು ಫ್ಲಾಟ್ ಸರ್ಫೇಸ್ ಇದೆ, ಇದರಲ್ಲಿ ಇಟ್ಟಿಡುವಾಗ ಜಾರ್ಕೊಂಡು ಬಂದ್ಬಿಡ್ತದೆ. ಬಟ್ ಇದು ಬಂದು ಒಂದು ತವಾ ಥರ ಇದೆ ಸರ್, ಕಡಾಯಿ ಥರ ನೋಡಿ, ಡೆಪ್ತ್ ಇರುತ್ತದೆ. ಸೊ ಡೆಪ್ತ್ ಇರೋದ್ರಿಂದ ಇದರಲ್ಲಿ ಚಪಾತಿ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಸೆಕೆಂಡ್, ನಿಮಗೆ ಬಂದು ಆಯಿಲ್ ಯೂಸೇಜ್ ಮಾಡ್ಬೋದು, ಇದು ಸೆರಾಮಿಕ್ ಕೋಟೆಡ್ ಬರ್ತದೆ. ಸೊ ಲೈವ್ ವೀಡಿಯೋದಲ್ಲಿ ನಾವು ಡೆಮೋ ವೀಡಿಯೋದಲ್ಲಿ ಫುಲ್ ನಾವು ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ನೋಡಿ ಸರ್. ನೋಡಿ, ಇದರಲ್ಲಿ ಹಿಟ್ಟು ಮಾತ್ರ ಸರ್, ಇದರ ನಿಮಗೆ ಲೂಸಾಗಿ ಕಲ್ಸ್ಕೋಬೇಕು. ನೋಡಿ, ಉಂಡೆ 1 ಇಂಚ್ ಹಿಂದ್ಗಡೆ ಇಡ್ತಾ ಇದ್ದೀನಿ, ಜಸ್ಟ್ ಪ್ರೆಸ್ ಮಾಡ್ತೀನಿ, ಓಪನ್ ಮಾಡ್ತೀನಿ ಸರ್. ಒಂದು ಸೆಕೆಂಡಲ್ಲಿ ರೋಲಿಂಗ್ ಆಗುತ್ತೆ. 40 ಸೆಕೆಂಡ್ ನಿಮಗೆ ಚಪಾತಿ ಫುಲ್ಕ ಬರ್ತದೆ ಸರ್. ಎರಡು ಕಡೆ ಒಂದು 10 ಸೆಕೆಂಡ್ ಬೇಯಬೇಕು. ಬೆಂದ್ಮೇಲೆ ಇದನ್ನು ಮುಚ್ಚಿದ್ರೆ ಚಪಾತಿ ಫುಲ್ಕ ಬರ್ತದೆ. ಈಗ ನೋಡಿ, ಈ ಟಾಪ್ ಪ್ಲೇಟ್ನ ಜಸ್ಟ್ ಕ್ಲೋಸ್ ಮಾಡಿಬಿಟ್ಟು ಲಿಫ್ಟ್ ಮಾಡಿ ಕೊಡ್ತೀನಿ, ಅದು ನಿಮಗೆ ಪಫಿಯಾಗಿ ಫುಲ್ಕ ಬರ್ತದೆ ಸರ್. 1 ಡ್ರಾಪ್ ಆಯಿಲಿಂದ 8 ಅವರ್ಸ್ ಸೇಮ್ ಸಾಫ್ಟ್ನೆಸ್ ಇದೆ ಸರ್ ನಿಮಗೆ. ನೋಡಿ, ಪ್ರೆಸ್ ಮಾಡಿಬೇಡ, ಸುಮ್ಮನೆ ಎತ್ತು ಕೊಟ್ಟಿದ್ರೆ ಸಾಕು ಸರ್, ಫುಲ್ಕ ಬರ್ತದೆ ಸರ್.
ಅಂದರೆ ಪ್ರೆಸ್ ಮಾಡಬಾರ್ದು ಜೋರಾಗಿ.
1 ಡ್ರಾಪ್ ಆಯಿಲಿಂದ ನಿಮಗೆ ಫುಲ್ಕ ಬರುತ್ತೆ. ನೀವು ಆಯಿಲ್ಗೆ ಬಟ್ರು ಬೇಕಾಗಿಲ್ಲ ಸರ್, ವಿತೌಟ್ ಆಯಿಲು ಫುಲ್ಕ ಚಪಾತಿ ಸರ್. ನಿಮಗೆ ಫುಲ್ ಪಫಿ ಆಗುತ್ತೆ. ಸೊ ಈ ಥರ ಫುಲ್ಕ ಚಪಾತಿ ರೆಡಿ ಆಗುತ್ತೆ ನಿಮಗೆ. ನಾರ್ಮಲಿ ಮನೆಯಲ್ಲಿ ತವಾ ಒಂದು ದೋಸೆಗೆ ಒಂದು ಇಟ್ಕೊಳ್ತಾರೆ, ಚಪಾತಿಗೆ ಒಂದು ಇಟ್ಕೊಳ್ತಾರೆ. ಇದರಲ್ಲಿ ನಾವು ದೋಸೆನೂ ಮಾಡ್ಬೋದು ಸರ್. ಈಗ ನಾವು ಚಪಾತಿ ಮಾಡ್ತಾ ಇದ್ದೀನಲ್ವಾ, ನೆಕ್ಸ್ಟ್ ನಾವು ದೋಸೆ ಮಾಡಿ ತೋರಿಸ್ತೀನಿ, ದೋಸೆನೂ ಮಾಡ್ಕೋಬೋದು ಇದರಲ್ಲಿ.
ಇಮಿಡಿಯೇಟ್ಲಿ ಹಾಕೋಬೋದು.
ಹೌದು ಸರ್.
ದೋಸೆಗೂ ಪ್ರೆಸ್ ಮಾಡಬೇಕಾ?
ಸರ್, ಪ್ರೆಸ್ಸಿಂಗ್ ಏನು ಬೇಕಾಗಿಲ್ಲ ಸರ್ ನಿಮಗೆ. ದೋಸೆಗೆ ಬಂದ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಗರಿಗರಿ ಆಗುತ್ತೆ.
ಓಕೆ.
ಸಾಫ್ಟಾಗಿ ಬೇಕಂದ್ರೆ ಓಪನ್ ಬಿಡ್ಬೋದು ಸರ್. ಈಗ ನಾವು ಆಯಿಲ್ ಆಣಿ ಕ್ರಿಸ್ಪಿ ಮಸಾಲೆ ದೋಸೆ ಥರ ಬೇಕಂದರೆ ಇದರ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಜಸ್ಟ್ ಟಾಪ್ it close ಮಾಡಿ ನಿಮಗೆ ಗರಿಗರಿಯಾಗಿ ಬರ್ತದೆ. ಇಲ್ಲ ಸಾಫ್ಟಾಗಿ ಬೇಕಂದರೆ ಓಪನಲ್ಲೇ ಬಿಟ್ಟು ನಾವು ಬೇಯಿಸ್ಕೋಬೋದು ಸರ್, ಅಷ್ಟೇ ಸರ್. ಎರಡು ಟೈಪ್ ಆಫ್ ದೋಸೆ ಮಾಡ್ಕೋಬೋದು ಸರ್. ನಾವು ನಾರ್ಮಲಾಗಿ ಬಂದು ಆಯಿಲಿಂದ ಪಾಪಟ್ ಫ್ಲೇಮಲ್ಲಿ ಸುಡ್ತಿರಲ್ವಾ, ಬೆಂಕಿಯಲ್ಲಿ ಸುಡುತ್ತಾರ ಪಾಪಟ್ ಆಗುತ್ತೆ ಸರ್. ಜಸ್ಟ್ ಇಟ್ಬಿಟ್ಟು ಪ್ರೆಸ್ ಮಾಡೋ ಸೆಕೆಂಡಲ್ಲಿ ಪಾಪಟ್ ಆಗುತ್ತೆ ನೋಡಿ ಸರ್.
ಹಾಂ ಹಾಂ ಹಾಂ.
ಸೆಕೆಂಡ್ಸೇನೆ ಸರ್. ಸೊ ಆಯಿಲೇ ಬೇಕಾಗಿಲ್ಲ.
ಆಯಿಲ್ ಬೇಡ.
ಬಿಸಿ ಕಡಿಮೆ ಆದಮೇಲೆ ಆ ಕ್ರಿಸ್ಪಿನೆಸ್ ಬರ್ತದೆ ಸರ್.
Okay okay.
ಇದು ಏನಿಲ್ಲ ಸರ್, ನಾವು ಈ ಥರ ಹಾಕ್ಬಿಟ್ಟು ಟ್ವಿಸ್ಟ್ ಮಾಡಿದ್ರೆ ಸಾಕು ಸರ್. ಈ ಥರ ಟ್ವಿಸ್ಟ್ ಮಾಡಿದ್ರೆ ಸಾಕು, ಫುಲ್ ಇದಾಗುತ್ತೆ. ಸೊ 2 ಎಗ್ ಹಾಕಿದ್ದೀನಿ. ಸೊ ಮನೆಯಲ್ಲಿ ನೀವು ಈ ಥರ 2 ಎಗ್ ಕೂಡ ಒಂದೇ ಸೇಮ್ ಮಾಡ್ಕೋಬೋದು, ಡಬಲ್ ಆಮ್ಲೆಟ್ ಥರ. ಇಲ್ಲ ನಿಮಗೆ ಬಂದು ಸಿಂಗಲ್ ಬೇಕಂದರೆ ಈ ಥರ ಚಿಕ್ಕ ಮೆಷಿನ್ ಅಂದರೆ ಸಿಂಗಲ್ ಆಗುತ್ತೆ, ದೊಡ್ಡ ಮೆಷಿನ್ ಡಬಲ್ ಆಗುತ್ತೆ ಸರ್. 2 ಸೈಜ್ ಇದೆ ನಮ್ಮ ಹತ್ರ. ಸೊ ಇದು ಬಿಟ್ಟು ನಿಮಗೆ ನೋಡಿ, ನಾನ್ ವೆಜಿಟೇರಿಯನ್ ಅಂದರೆ ನಿಮಗೆ ಫಿಶ್ ಫ್ರೈ ಮಾಡ್ಕೋಬೋದು, ಚಿಕನ್ ಟಿಕ್ಕಾ ಮಾಡ್ಕೋಬೋದು. ಇದೇ ರೀತಿಗೆ ವೆಜಿಟೇರಿಯನ್ ಇದ್ದಾರೆ, ವೆಜಿಟೇರಿಯನ್ ಅಂದರೆ ಆಲೂ ಕಟ್ಲೆಟ್ ಮಾಡ್ಕೋಬೋದು. ಫಿಶ್ ಮಾಡ್ತಾರೆ ಆಲೂ ಕಟ್ಲೆಟ್ ಮಸಾಲೆ ಮಿಕ್ಸ್ ಮಾಡಿ ಆಲೂ ಕಟ್ಲೆಟ್ ಈ ಥರ ಮಾಡ್ಕೋಬೋದು. ಅದರ ಪನ್ನೀರ್ ಟಿಕ್ಕಾ ಮಾಡ್ಬೋದು ಸರ್.
ಇದು ಎಣ್ಣೆನೇ ಬೇಡ ಅಂದರೆ ನೋಡಿ, ಈ ಥರ ಮುಚ್ಚಿಟ್ಬಿಟ್ಟಿದ್ರೆ ವಿತೌಟ್ ಆಯಿಲಲ್ಲಿ ಫಿಶ್ ಫ್ರೈ ಮಾಡ್ಕೋಬೋದು ಸರ್. ಇಲ್ಲ ನಮಗೆ ಆಯಿಲ್ ಬಂದು ಲೈಟಾಗಿ ಬೇಕಾಗುತ್ತೆ ಅಂದರೆ ಇದು ಕಡಾಯಿ ಫಿಶ್ ಸರ್. ಕಡಾಯಲ್ಲಿ ನಾವು ಫ್ರೈ ಮಾಡ್ತೀನಲ್ವ, ತವಾ ಫ್ರೈ ಮಾಡ್ತಾರಲ್ಲ, ತವಾ ಫ್ರೈ ಫಿಶ್ಶು. ಸೊ ಆಯಿಲ್ ಬೇಕಂದರೆ ಇದರ ಆಯಿಲ್ ಹಾಕೋಬೋದು ಸರ್ ನಿಮಗೆ. ಸರ್, ಇದು ಪ್ರೈಸ್ ಬಂದು ನಿಮಗೆ 4675 ರೂಪಾಯಿ ಆಗುತ್ತೆ ಸರ್. 1000 ರೂಪಾಯಿ ಡಿಸ್ಕೌಂಟ್ 3675 ರೂಪಾಯಿ ಆಗುತ್ತೆ ಸರ್. ಚಿಕ್ಕ ಸೈಜ್ ಇದೆ, ಇದು ಬಂದು ನಿಮಗೆ 3675 ಆಗುತ್ತೆ. ಸೊ 1000 ರೂಪಾಯಿ ಡಿಸ್ಕೌಂಟ್ ಇದೆ, 2675. ಸೊ ಚಿಕ್ಕದು ಬಂದು 2675, ದೊಡ್ಡದು 3675 sir. So free shipping throughout Karnataka and South India mostly ಇರ್ತದೆ. ನಾರ್ತಿಗೆ ಮಾತ್ರ ಕೊರಿಯರ್ ಶಿಪ್ಪಿಂಗ್ ಚಾರ್ಜಸ್ ಸ್ವಲ್ಪ ಹೇಳ್ತೀನಿ ಸರ್. ಅದೇ ರೀತಿಗೆ ನಿಮಗೆ ಬ್ಯಾಂಗ್ಳೂರು ಅಂದರೆ ಡೋರ್ ಡೆಲಿವರಿ ಇದೆ ಸರ್. ಮನೆಗೆ ಬಂದು ಚೆಕ್ ಮಾಡಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತಾರೆ. ಶಾಕ್ ಪ್ರೂಫ್ ಇದೆ, ಗ್ಯಾರಂಟಿ ಇದೆ ಸರ್. ಸೊ ಮಿಸ್ ಮಾಡಬೇಡ, ಪ್ರಾಡಕ್ಟ್ ಆರ್ಡರ್ ಮಾಡಿ, ನಾವು ಡೋರ್ ಡೆಲಿವರಿ ಮಾಡ್ತೀನಿ, ಮನೆಗೆ ಬಂದು ಚೆಕ್ ಮಾಡಿ ಕೊಡ್ತಾರೆ. ಥ್ರೂಔಟ್ ಬೇರೆ ಕರ್ನಾಟಕ ಇರೋರಿಗೆ ನಾವು ಕೊರಿಯರಲ್ಲಿ ಕಳ್ಸಿಕೊಡ್ತೀನಿ. ಅವರು ಈ ಪ್ರಾಡಕ್ಟಲ್ಲಿ ಈ ವಿಡಿಯೋ ಇಲ್ಲಿ ನೋಡಿರೋದು ನೋಡಿ ಅವ್ರು ಮಾಡ್ಕೋಬೋದು. ಮತ್ತೆ ಏನೋ ಡೌಟ್ ಇದ್ದರೆ ನಮಗೆ ಕಾಲ್ ಮಾಡಿದ್ರೆ ನಾವು ವೀಡಿಯೋ ಕಾಲಲ್ಲಿ ಅವ್ರಿಗೆ ಕೇಳ್ಕೊಡ್ತೀನಿ ಸರ್. ನೋಡಿ ಸರ್, ಈಗ ನಾವು ಮಾಡಿ ತೋರಿಸೋದು ಚಪಾತಿ ಮಾಡಿದ್ದೀನಿ, ಆಮ್ಲೆಟ್ ಮಾಡಿದ್ದೀನಿ, ಹಪ್ಳ ಸುಡಿದ್ದೀನಿ, ಬ್ರೆಡ್ ಟೋಸ್ಟು, ಅಕ್ಕಿ ರೊಟ್ಟಿ ಆಗಿದೆ, ಆಲೂ ಪರೋಟ ಮಾಡಿದ್ದೀನಿ, ಆ ಥರ ನಿಮಗೆ ಫಿಶ್ ಫ್ರೈ ಮಾಡಿದ್ದೀನಿ. ಸೊ ಇದು ಮಾತ್ರ ಇಲ್ಲ ಸರ್, ನಿಮಗೆ ಇದರಲ್ಲಿ ನಿಮಗೆ ಇದೇ ಥರ ನಿಮಗೆ ಹಾಗಲಕಾಯಿ ಫಿಶ್ ಮಾಡಿದ್ದೀನಿ, ಹಾಗಲಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಬದನೆಕಾಯಿ ಫ್ರೈ ಮಾಡ್ಕೋಬೋದು. ಈ ಥರ ಕಡಲೆ ಬೀಜ ಎಲ್ಲ ನಿಮಗೆ ನಟ್ಸಸ್ ಹಾಕಿ ಹುರಿಬೋದು. ಆದರೆ ನಿಮಗೆ ಗಾರ್ಲಿಕ್ ಫ್ರೈ ಮಾಡ್ಕೋಬೋದು, ಕ್ಯಾಪ್ಸಿಕಮ್ ಫ್ರೈ ಮಾಡ್ಬೋದು. ಇದು ಬಿಟ್ಟು ನಿಮಗೆ ರಾಗಿ ರೊಟ್ಟಿ ಮಾಡ್ಕೋಬೋದು. ಆ ಥರ ನಿಮಗೆ ತುಂಬ ವೆರೈಟೀಸಲ್ಲಿ ಮಾಡ್ಬೋದು. ಕಡಾಯಲ್ಲಿ ಏನೇನು ಮಾಡ್ತಾರೋ ಪ್ರತಿಯೊಂದು ಐಟಮ್ ಇದರಲ್ಲಿ ನೀವು ಮಾಡ್ಸ್ಕೋಬೋದು. ಇನ್ನೊಂದು ಇದರಲ್ಲಿ ವಿತ್ ಆಯಿಲ್ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಬೋದು. ಫಿಶ್ ಫ್ರೈ ಕೂಡ ನಿಮ್ಗೆ ಆಯಿಲ್ ಬೇಡ ಅಂದರೆ ವಿತೌಟ್ ಆಯಿಲ್ ಫ್ಲೇಮಲ್ಲಿ ಸುಡೋ ಥರ ಮೇಲ್ಗಡೆ ಹಾಕಿ ಮುಚ್ಚಿದ್ರೆ ಫ್ಲೇಮಲ್ಲಿ ಮಾಡ್ಕೋಬೋದು. ಆ ಥರ ಪನ್ನೀರ್ ಟಿಕ್ಕಾ ಮಾಡ್ತಾರೆ, ಪನ್ನೀರ್ ಟಿಕ್ಕಾ ಮಾಡ್ಕೋಬೋದು. ಆಲೂ ಟಿಕ್ಕಾ, ಆಲೂ ಬಾಯ್ಲ್ ಮಾಡಿ ಫ್ರೆಂಚ್ ಫ್ರೈ ಮಾಡಿದ್ರೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿ ತಗೊಕೊಡ್ತಾರೆ. ಇದೇ ನೀವು ಆಲೂ ಟಿಕ್ಕಾ ಮಾಡ್ಕೋಬೋದು. ಈ ಥರ ಮಲ್ಟಿಪಲ್ ಐಟಮ್ಸ್ ನಿಮಗೆ ವಿತೌಟ್ ಆಯಿಲಲ್ಲಿ ನಿಮಗೆ ಮಾಡ್ಕೋಬೋದು. ಹೆಲ್ತಿ ವೈಸ್ ಒಳ್ಳೆ ಪ್ರಾಡಕ್ಟು ಸರ್. ಸೊ ಇದೆಲ್ಲ ನಿಮಗೆ ಶಿಪ್ಪಿಂಗ್ ಆಪ್ಷನ್ಸ್ ಎಲ್ಲ ಬಗ್ಗೆ ಹೇಳಿದ್ದೀನಿ. ಸೊ ಇದು ನಿಮಗೆ ಬೇಕಂದ್ರೂ ನಾವು ಡಿಸ್ಕ್ರಿಪ್ಷನ್ ನಂಬರ್ಗೆ ಕಾಲ್ ಮಾಡಿ, ನೀವು ಆರ್ಡ್ರ್ ಮಾಡಿ, ನಾವು ಹೋಮ್ ಡೆಲಿವರಿ ಮಾಡಿಕೊಡ್ತೀನಿ, ಇಲ್ಲ ಹೋಮ್ ಶಿಪ್ಪಿಂಗ್ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ sir. Throughout Karnataka free shipping options ಇದೆ. ಸೊ ಮಾಡಿಕೊಡ್ತೀನಿ ಸರ್, ಮಿಸ್ ಮಾಡಬೇಡ, ಆರ್ಡ್ರ್ ಮಾಡಿ ಸರ್.